ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ತುಂಬಾ ಈಸಿ ಆಗಿರುವಂತಹ ಚಿಕನ್ ಫ್ರೈ ತೋರಿಸ್ಕೊಡ್ತೀನಿ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸು, ಇದಕ್ಕೆಲ್ಲ ಮನೇಲಿ ಏನಿದೆ ಅದನ್ನೇ ತೊಗೊಂಡು ಮಾಡಿಬಿಡ್ಬೋದು. ಅಷ್ಟು ಸುಲಭವಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಅರ್ಜೆಂಟಿಗೆ ಅಂದರೆ ವಿತಿನ್ ಟೆನ್ ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು. ಇದು ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ಪರಾಟಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂದು ಸತಿ ಬನ್ನಿ, ಇದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇದು ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಮೊದಲು ಚಿಕನ್ನ ಲೆಮನ್ ಹಾಕ್ಕೊಂಡು ತೊಳ್ಕೊಬೇಕು, because ಅದರಲ್ಲಿ ಸ್ಮೆಲ್ ಜಾಸ್ತಿ ಇರುತ್ತಲ್ಲ, ಲೆಮನ್ ಹಾಕ್ಕೊಂಡು ತೊಳೆಯೋದ್ರಿಂದ ಫುಲ್ಲು ಕ್ಲೀನ್ ಆಗುತ್ತೆ, ಅದು ಸ್ಮೆಲ್ ಬರೋಲ್ಲ ಮತ್ತು ಏನೇ ಜಿಡ್ಡಿನಂಶ ಇದ್ರೂ ಅದು ಹೋಗುತ್ತೆ. ನೀಟಾಗಿ ತೊಳ್ಕೊಂಡ್ಮೇಲೆ ಒಂದು ಪಾತ್ರೆ ತೊಗೊಂಡು ಅದ್ರ ನೀರೆಲ್ಲ ಸೋರಿದ ಮೇಲೆ ಎಲ್ಲ ಚೆನ್ನಾಗಿ ಸೋರಿಸ್ಕೋಬೇಕಾಗತ್ತೆ. One two to three times ನೀಟಾಗಿ ತೊಳ್ಕೊಬೇಕು. ಹಾಗೆ ತೊಳೆದ್ಮೇಲೆ ಒಂದು ಕಡಾಯಿ ತೊಗೊಂಡು ಆ ಪಾತ್ರೆಗೆ ಚೆನ್ನಾಗಿ ನೀರು ಸೋರಿಸ್ಬಿಟ್ಟು ಅದಕ್ಕೊಂದು ಟೂ ಸ್ಪೂನು ಇಲ್ಲ ತ್ರೀ ಸ್ಪೂನಷ್ಟು, ನಾನು ಒನ್ ಕೆ ಜಿಗೆ ಒಂದು ತ್ರೀ ಸ್ಪೂನಷ್ಟು ಅಷ್ಟೇ ಕರ್ಡ್ ಹಾಕೋದು. ಆಮೇಲೆ ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗೆ ಕಲಿಸ್ಕೊಬೇಕು. ತ್ರೀ ಸ್ಪೂನು ಜಾಸ್ತಿನೇ ಆಗುತ್ತೆ, one two to three spoon is okay. One ಒಂದು ಕೆ ಜಿಗೆ ಜಾಸ್ತಿ ನಾವು ಮೊಸರು ಹಾಕಿಬಿಟ್ರೆ ಚಿಕನೆಲ್ಲ ಹುಳಿ ಹುಳಿ ಥರ ಬಂದುಬಿಡುತ್ತೆ. ಇದಕ್ಕೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಉಪ್ಪು, ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ ಇವನ್ನೆಲ್ಲ ಹಾಕಿ ಕಲಸಿ ಮ್ಯಾಗ್ನೇಟ್ ಹಾಕಕ್ಕೆ ಇಟ್ಬಿಡ್ತೀನಿ. ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಫ್ರಿಜ್ಜಲ್ಲಿ ಇಟ್ಟರೆ ವಿತಿನ್ ಒನ್ ಅವರಲ್ಲಿ ನೀಟಾಗಿ ಎಲ್ಲ ಚಿಕನ್ಗೆ ಎಲ್ಲನೂ ಸ್ಪೈಸಸ್ಸು ಹಿಡ್ದಿರುತ್ತೆ. ಸೊ ಇದನ್ನು ನಾನು ಸಪ್ರೇಟಾಗಿ ಇದನ್ನು ಕಲಿಸ್ಬಿಟ್ಟು ನಾವು ಬೇರೆ ಕೆಲಸ ಏನಾರ ಆರಾಮಾಗಿ ಮಾಡ್ಕೊಬೋದು. ಇದಾದಮೇಲೆ ಇದಕ್ಕೊಂದು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಕಲರೇ ಮುಖ್ಯ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಕಲರ್ ಹಾಕ್ತಾಯಿದ್ದೀನಿ. ಕಾಶ್ಮೀರಿ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಟೂ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಕಲಸಿ ಇಡೋಣ. ಆ್ಯಕ್ಚುಲಿ ಇದು ಇಷ್ಟನ್ನೇ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರು ಅದು ಡ್ರೈ ರೋಸ್ಟ್ ಥರ ಬರುತ್ತೆ. ಹಾಗೆ ನಮಗೆ ಗ್ರೇವಿ ಬೇಕಾಗಿರೋದ್ರಿಂದ ನಾವು ಇದನ್ನು ಗ್ರೇವಿ ಥರ ಮಾಡ್ಕೊತಾ ಇದ್ದೀವಿ. ಚೆನ್ನಾಗಿ ಇದು ಎಲ್ಲ ಉಪ್ಪು ಖಾರ ಹಿಡಿಯೋಂಗೆ ನೀಟಾಗಿ ಕಲಸಿ ಇಟ್ಕೋಬೇಕಾಗತ್ತೆ. ಹಾಗೆ ಒಂದು ಕಡಾಯಿ ತೊಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ನಾನು ಎರಡು ಆನಿಯನ್ ಹಾಕ್ತಾಯಿದ್ದೀನಿ. ಅದಕ್ಕೆ ಎರಡು ಆನಿಯನ್ ಹಾಕಿ ಫ್ರೈ ಮಾಡೋಣ. ಸೊ ಈರುಳ್ಳಿ ಬೆಲೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಈರುಳ್ಳಿ ಕಡಿಮೆನೇ ಹಾಕ್ಕೊತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ಗೆ ಎರಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ಸಣ್ಣ ಸಣ್ಣಗೆ ಬೇಕಾದ್ರೂ ಹೆಚ್ಕೋಬೋದು, ಉದ್ದುದ್ದಕ್ಕೆ ಬೇಕಾದ್ರೂ ಹೆಚ್ಕೋಬೋದು. ಅದು ಈರುಳ್ಳಿ ಬಾಯಿ ಬಾಯಿಗೆ ಸಿಗ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜಜ್ಜಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಜಜ್ಜಿನೇ ಯೂಸ್ ಮಾಡೋದು ಇದಕ್ಕೆ, ಚೆನ್ನಾಗಿರುತ್ತೆ ಸ್ಪೈಸಸ್ಸು.
ಫ್ಲೇವರ್ ಕೂಡ ಚೆನ್ನಾಗಿರತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಒಂದು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಬೇಕು. ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ಆಗಿರೋದ್ರಿಂದ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಫ್ರೈ ಮಾಡ್ಕೊಂಡಿದ್ಮೇಲೆ ಇದು ನಾನು ಒನ್ ಅವರ್ ಏನೋ ಮ್ಯಾಗ್ನೆಟ್ಗೆ ಇಟ್ಟಿದ್ದೆ, ಅದನ್ನು ತೊಗೊಂಡು ಚಿಕನ್ನು ಇದಕ್ಕೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ನಾವು ಯಾವತ್ತೇ ಚಿಕನ್ ತೊಗೋಬೇಕಾದ್ರೆ ಬ್ಯಾಕ್ ಪೋರ್ಷನ್ ಅಂತ ಕೇಳಿ ತೊಗೊಂಡ್ರೆ ನಮಗೆ ಅದು ಚಿಕನ್ ತುಂಬ ಸಾಫ್ಟಾಗಿರುತ್ತೆ. Within five to ten minutes ಅಷ್ಟರಲ್ಲಿ ನೀಟಾಗಿ ಬೆಂದೋಗುತ್ತೆ, ರಬ್ಬರ್ ರಬ್ಬರ್ ಥರ ಇರಲ್ಲ. ಇದು ಹೀಗೆ ಫ್ರೈ ಮಾಡಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡಬೇಕು. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಅದು ಆಲ್ರೆಡಿ ಬೆಂದಿರುತ್ತೆ, ಹಸಿ ವಾಸನೆ ಕೂಡ ಹೋಗಿರುತ್ತೆ. ಈ ಸ್ಮೆಲ್ಲು ಕೂಡ ನಿಮಗೆ ಸ್ಮೆಲ್ ಫ್ಲೇವರು ಅರೋಮಾ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕೋದ್ರಿಂದ ಎಲ್ಲ ಒಂದು ಮುಕ್ಕಾಲು ಬೆಂದಿದೆ, ಆಮೇಲೆ ಟೊಮೊಟೊ ಹಾಕಬೇಕು. ಫಸ್ಟೇ ನಾವು ಟೊಮೊಟೊ ಹಾಕ್ಬಿಟ್ರೆ ಚಿಕನ್ನು ಏನು ಬೇಯಲ್ಲ, ಹುಳಿ ಅಂಶ ಆಗಿರೋದ್ರಿಂದ ಬೇಯಲ್ಲ. ಸೊ ಆಫ್ಟರ್ ನಾವು ಟೊಮೊಟೊ ಯೂಸ್ ಮಾಡಬೇಕಾಗತ್ತೆ. ಇದು ನೀವು ಹಾಕಿ ಒಂದು two to three minutes fry ಮಾಡಿ. ಇದಕ್ಕೆ ನಾನು ಸಾಂಬಾರು ಪುಡಿ ಹಾಕ್ತೀನಿ, ಮಟನ್ ಸಾಂಬಾರು ಪುಡಿ. ನಾವೇನು ಧನಿಯಾ ಮೆಣಸಿನ್ಕಾಯಿ ಸಾಂಬಾರು ಪುಡಿ ಇಟ್ಕೊಂಡಿರ್ತೀವಿ, ಆ ಸಾಂಬಾರು ಪುಡಿ ಒಂದು ತ್ರೀ ಸ್ಪೂನ್ ಹಾಕಿದೆ ಒಂದು ಕೆ ಜಿಗೆ. ನೀವು ಮಟನ್ ಸಾಂಬಾರು ಪುಡಿ ಇಲ್ಲ ಅಂದರೆ ಧನಿಯಾ ಮೆಣಸಿನ್ಕಾಯಿ ಪುಡಿ ಯೂಸ್ ಮಾಡ್ಕೋಬೋದು. ನಾನು ಸೇಮ್ ಧನಿಯಾ ಮೆಣಸಿನ್ಕಾಯಿ ಪುಡಿ ಮಾಡ್ಕೊಂಡಿದ್ದು ಮನೇಲಿತ್ತಲ್ಲ, ಸೊ ಅದನ್ನೇ ಯೂಸ್ ಮಾಡಿದೆ. ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಸಪ್ರೇಟಾಗಿ ಚಕ್ಕೆ, ಲವಂಗ ಹಾಗೆ ಎಲ್ಲ ಸ್ಪೈಸಸ್ಸು ಹಾಕಿ ಪೌಡ್ರ್ ಮಾಡಿಟ್ಕೊಂಡಿರ್ತೀನಿ. ಯಾವಾಗಲೂ ಅದು ಬಾಯಿ ಬಾಯಿಗೆ ಸಿಕ್ಕೋದು ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಪೌಡರ್ ಮಾಡಿಟ್ಕೊಂಡಿರೋದನ್ನ ಒಂದು ಕಾಲು ಸ್ಪೂನಷ್ಟು ಹಾಕ್ತೀನಿ. ಜಾಸ್ತಿ ಹಾಕಿದ್ರೆ ಅದರದ್ದೇ ಸ್ಮೆಲ್ ಜಾಸ್ತಿ ಆಗೋಗುತ್ತೆ. ಒಂದು ಸ್ವಲ್ಪ ವಾಟರ್ ಹಾಕಿ ಬೇಯಕ್ಕೆ ಬಿಡೋಣ, ಅದೆಲ್ಲ ಮಸಾಲೆ ಹಿಡ್ಕೊಳ್ಳಿ ಅಂತ. ಅದೆಲ್ಲ ನೀಟಾಗಿ ಬೇಯೋ ಟೈಮಲ್ಲಿ ನಾನು ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ನನಗೆ ಕಸ್ತೂರಿ ಮೇಥಿ ಫ್ಲೇವರು ತುಂಬ ಇಷ್ಟ ಆಗುತ್ತೆ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ.
ಯಾವಾಗಲೂ ಗ್ರೀನ್ ಮಸಾಲ ಚಿಕನ್ ಮಾಡ್ತಾಯಿರ್ತೀವಿ, ಇದು ಒಂದು ಸತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ನಾನು ಸ್ವಲ್ಪ ಮೆಣಸನ್ನ ಕುಟ್ಟಿ ಪುಡಿ ಮಾಡ್ಕೊಂಡಿರೋ ಮೆಣಸನ್ನ ಹಾಕ್ತಾಯಿದ್ದೀನಿ, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ. ನೀವು ಇಷ್ಟು ಇದನ್ನ ಇಷ್ಟನ್ನೇ ನೀವು ಡ್ರೈ ಮಾಡಿಕೊಂಡ್ರೆ ಬಿಟ್ಟರೆ ಡ್ರೈಯಾಗೆ ಚಿಕನ್ ಇರುತ್ತೆ. ಸೊ ನಂಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕಾಗಿರೋದ್ರಿಂದ ಒಂದು ಸ್ಪೂನ್ ಗಸಗಸೆ ಮತ್ತು ಕಾಯಿ ಹಾಕಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ನೋಡಿ, ಇದು ಚೆನ್ನಾಗೆ ಕುದೀತಾ ಇರೋ ಟೈಮಲ್ಲಿ ನನಗೆ ಗ್ರೇವಿ ಬೇಕಾಗಿರೋದ್ರಿಂದ ಆ ಪೇಸ್ಟನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಗೋಡಂಬಿ ಪೇಸ್ಟ್ ಹಾಕೋದ್ರಿಂದ ಸ್ವಲ್ಪ ಸ್ವೀಟಿಶ್ ಥರ ಬರುತ್ತೆ ಗ್ರೇವಿ. ಸೊ ನಾನು ಅದಕ್ಕೆ ಕಾಯಿ ಮತ್ತು ಗಸಗಸೆ ಪೇಸ್ಟ್ ಮಾಡಿ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ನಿಮ್ಗೆ ಇನ್ನೊಂಚೂರು ಸ್ಪೈಸಿಯಾಗಿ ಏನಾರ ಖಾರದ ಪುಡಿ ಬೇಕು ಅಂದರೆ ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ಒಂದು ಸತಿ ಟೇಸ್ಟು ನೋಡಿಬಿಟ್ಟು ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಇದೇ ಸಾಕು ಅಂದರೆ it's okay. ನನಗೆ ಬೇಕಾಗಿತ್ತು, ಅದಕ್ಕೆ ಸ್ವಲ್ಪ ಖಾರ ಹಾಕ್ಕೊಂಡ್ರೆ ನಾನು ಇದನ್ನು ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡಬೇಕು, ಒಂಚೂರು ಸಾಲ್ಟ್ ಹಾಕಿ. ಇದು ತುಂಬಾ ಚೆನ್ನಾಗಿರುತ್ತೆ. ಅರ್ಜೆಂಟಾಗಿ ಏನೂ ಇಲ್ಲ ಮನೇಲಿ ಐಟಮ್ ಅಂದಾಗ ನಾವು ಆರಾಮಾಗಿ ಇದು ಚಿಕನ್ ಫ್ರೈ ಮಾಡ್ಕೊಬೋದು. ಇದೆಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಗ್ರೇವಿ ಬೇಕಾಗಿರೋದ್ರಿಂದ ಗ್ರೇವಿ ಹಾಕಿದೆ. ಮನೇಲಿ ಬಟರ್ ಇತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಬಟರ್ ಹಾಕಿದೆ. ಬಟರ್ ಹಾಕಿದ ತಕ್ಷಣ ನಿಮಗೆ ಟೇಸ್ಟೇ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ನಾವು ಚಿಕನ್ ಗ್ರೇವಿ ಆಗಲಿ ಏನೇ ಮಾಡಿದ್ರೂ ಒಂದು ಸ್ವಲ್ಪ ಬಟರ್ ಹಾಕಿದ್ರಂತೂ ತುಪ್ಪಕ್ಕಿಂತ ಬಟರ್ ಹಾಕಿದ್ರೆ ಸಖತ್ ಟೇಸ್ಟ್ ಬರುತ್ತೆ. ಹಾಗೆ ಖಾರ ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಒಂದು ಐದು ನಿಮಿಷ ಬಿಟ್ಟರೆ ಸಾಕು. ಐದು ನಿಮಿಷ ಬಿಟ್ಟಾದಮೇಲೆ ನಮ್ಮ ಚಿಕನ್ ಗ್ರೇವಿ ಈ ಥರ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಡೆಕೋರೇಟ್ ಮಾಡಿದ್ರೆ ನಮ್ಮ ಚಿಕನ್ ಫ್ರೈ ರೆಡಿ. ಹೋಪ್ ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Bye bye. ಹೋಗಿ ಬರಲಾ?